ಹಲೋ.
ಹಾ, ಹಲೋ ಗುರುಜಿ, ನಮಸ್ಕಾರ ರೀ.
ನಮಸ್ಕಾರ ಸ್ವಾಮಿ.
ಗುರುಜಿ, ನಾವು ಬೆಳಗಾಂ ಡಿಸ್ಟಿಕ್ ರಾಮದುರ್ಗ ತಾಲೂಕದಿಂದ ಮಾತಾಡೋದ್ರಿ ಗುರುಜಿ.
ಬೆಳಗಾಂ ಡಿಸ್ಟಿಕ್ಕು ರಾಮದುರ್ಗ. ಹೇಳಿ ಸ್ವಾಮಿ.
ಗುರುಜಿ, ನಮ್ಮ ಮಗ ಸ್ವಲ್ಪ ಸ್ಕೂಲ್ ಒಳಗಾತು, ನಮ್ಮ ಮನೆ ಒಳಗಾತು ಬಾಳ ಕಿರಿಕಿರಿ ಮಾಡತ್ತಿದ್ರಿ ಗುರುಜಿ. ಆಮೇಲೆ ನಿಮ್ಗ ಕಾಲ್ ಮಾಡೀವ್ರಿ, ಹಿಂಗ್ ಮಾಡಾಕತ್ತಾನು ನಮ್ಮ ಮಗ, ಒಟ್ಟ ಮಾತ್ ಕೇಳವಲ್ಲ ಅಂತ ಹೇಳಿವ್ರಿ.
ಯಾವಾಗ ಕರೆ ಮಾಡಿದ್ರಿ ನೀವು ನನಗೆ?
ಗುರುಜಿ, ಒಂದ್ 2 ತಿಂಗಳ ಹಿಂದ್ರ ಗುರುಜಿ ರೀ.
2 ತಿಂಗಳಿಂದ ಕರೆ ಮಾಡಿದ್ರಾ? ಓಕೆ.
ಹ್ಞೂ ಗುರುಜಿ.
ಹಾಂ ಹಾಂ, ಹೇಳಿ.
ಆನಂತರ ಇಲ್ಲ ರಾಯರ್ ಪೂಜೆ ಮಾಡ್ರಿ ಅಂತ ಹೇಳಿರಿ, ಮತ್ತ ಅದೇ ಟೈಪ್ ನಾವು ರಾಯರ್ ಪೂಜೆ ಮಾಡ್ಕೋತ 9 ಗುರುವಾರ ಪೂಜೆ ಮಾಡ್ರಿ ಅಂತ ಹೇಳಿರಿ. ಇದು ನಾಳೆ ಗುರುವಾರ 9ನೇ ಗುರುವಾರ.
ಓಹೋ, ನೆನಪಾಯ್ತು, ಇವಾಗ ಗೊತ್ತಾಯ್ತು ಸ್ವಾಮಿ. ನೀವು ಯಾರು ಅಂತೇಳಿ.
ಹ್ಞೂ.
ಬೆಳಗಾಂ ಡಿಸ್ಟಿಕ್ ಇಂದ. ಓಕೆ ಓಕೆ, ಅಂದ್ರೆ ಇವಾಗ 9 ವಾರ ಕಂಪ್ಲೀಟ್ ಆಯ್ತಲ್ಲ, ಹಾಗಾದ್ರೆ 2 ತಿಂಗಳಂದ್ರೆ 9 ವಾರ ಕಂಪ್ಲೀಟ್ ಆಗಿರ್ಬೋದಲ್ಲ ಇವಾಗ ನಿಮ್ದು?
ಇಲ್ಲ, ನೆಕ್ಸ್ಟ್ ಗುರುವಾರ 9 ಗುರುವಾರ ಮುಗಿತಾವ್ರಿ ಗುರೂಜಿ.
ಓಹೋ, ನೆಕ್ಸ್ಟ್ ಗುರುವಾರ 9 ವಾರ ಮುಗಿದೋಗುತ್ತೆ. ಆದ್ರೆ ಇವಾಗ 8ನೇ ವಾರದಲ್ಲಿ ನಿಮ್ಗೆ ಅನುಗ್ರಹ ಆಗಿದೆ. ಹಾಗಾದ್ರೆ ಮಗನ ವಿಚಾರದಲ್ಲಿ ತುಂಬಾ ತುಂಬಾ ಅಂದ್ರೆ ತುಂಬಾ ಜಗಳ ಮಾಡ್ತಾರೆ, ಅಷ್ಟು ನೆಮ್ಮದಿ ಇಲ್ಲ ಮನೆಯಲ್ಲಿ ಅಂತ ಹೇಳಿ ತುಂಬಾ ಗೋಳಾಡ್ಕೊಂಡು ನೀವು ನನ್ನ ಹತ್ರ ಕರೆ ಮಾಡಿದ್ರಿ ಅವತ್ತು.
ಹ್ಞೂ. ಹಾ ಗುರೂಜಿ, ಅವ್ನ್
ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ, ನಮ್ಗೆ ಇದಕ್ಕೊಂದು ದಾರಿ ಹುಡುಕಿ ಕೊಡಿ ಅಂತ ನೀವು ನನಗೆ ಕೇಳಿದ್ರಿ ಅವತ್ತು. ಇದಕ್ಕೆ ದಾರಿ ಹುಡುಕು ಕೊಡುವಷ್ಟು ನಾನೇನು ಅಷ್ಟು ದೊಡ್ಡವನಲ್ಲ ಸ್ವಾಮಿ, ರಾಯರಿದ್ದಾರೆ.
ಹಾ
ಎಲ್ಲಾರ್ಕಿನ್ನ ದೊಡ್ಡವರು ಅಂದ್ರೆ ಗುರು ರಾಘವೇಂದ್ರ ಸ್ವಾಮಿಯವರು. ರಾಯರಿಗೆ ನೀವು 9 ವಾರದ ವ್ರತವನ್ನು ಹೇಳಿಕೊಡ್ತೀನಿ, ಆ ವ್ರತದಲ್ಲಿ ಪೂಜೆ ಮಾಡಿ ಖಂಡಿತ ನಿಮ್ಮ ಮನೆ ಶಾಂತಿಯ ರೀತಿಯಿಂದ ಇರುತ್ತೆ, ಒಳ್ಳೆ ವಿದ್ಯಾಭ್ಯಾಸ ಕಲಿತಾರೆ ಅಂತ ನಾನು ನಿಮ್ಗೆ ಹೇಳಿದ್ದೆ ನನ್ನ ಧ್ವನಿ ಮುಖಾಂತರದಲ್ಲಿ ಅವತ್ತು.
ಹಾ, ಹೇಳಿದ್ರಿ ಗುರುಜಿ. ಅದೇ ರೀತಿ ನಾವು 9 ಗುರುವಾರ ಪೂಜಾ ಮನಿ ಒಳಗ ಸಂಕಲ್ಪ, ಮನಸ್ನ್ಯಾಗ ಸಂಕಲ್ಪ ಇಟ್ಕೊಂಡು ಪೂಜಾ ಸ್ಟಾರ್ಟ್ ಮಾಡೀವ್ರಿ ಗುರುಜಿ.
ನೆನಪಾಯ್ತು. ಓಹೋ, ಒಳ್ಳೇದು ಒಳ್ಳೇದು. ಒಟ್ಟಿನಲ್ಲಿ ಇವಾಗ ಅನುಗ್ರಹ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಅನುಗ್ರಹ ಆಗಿದೆ ಗುರುಜಿ. ಈಗ ಸ್ವಲ್ಪ ಶಾಂತ ಆಗಿದಾನು, ಮತ್ತೆ ಹೇಳಿದ ಮಾತನ್ನು ಕೇಳಾಕತ್ತಾನ್ರಿ ಗುರುಜಿ.
ನೋಡಿ ನೋಡಿ, ರಾಯರ ಮಹಿಮೆವೆಲ್ಲ ನಂಬದಿ ಏನಿಲ್ಲ ಇದರಲ್ಲಿ, ಎಲ್ಲ ರಾಯರ ಕೃಪೆ ಸ್ವಾಮಿ.
ಅದೇ ಗುರುಜಿ, ಇದ್ರ ಇದ್ ಆದ ಕೂಡ್ಲೆ ಏನಾರ ಗುರುಜಿ, ನಾವು ನಾಳೆ ಸೋಮವಾರ ದಿವಸ ನಾನು ನಮ್ಮ ಮಿಸ್ಸಸ್ ಅವರು ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನ ತಗೊಂಡ್ ಬರ್ಬೇಕಂತ ವಿಚಾರ ಮಾಡೀವ್ರಿ ಗುರುಜಿ.
ಹಾ, ಹಾ. ಖಂಡಿತ. ಅಯ್ಯೋ, ಅಂತ ಪುಣ್ಯಕ್ಷೇತ್ರ ಗುರು ರಾಘವೇಂದ್ರ ಸ್ವಾಮಿಯವರು ಇರೋ ಜಾಗಕ್ಕೆ ನೀವು ಹೋಗ್ತಾ ಇದ್ದೀರಾ ಅಂದ್ರೆ ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗತ್ತೆ.
ಎಲ್ಲಾ ನಿಮ್
8ನೇ ವಾರ, 9ನೇ ವಾರ ಅಂದ್ರೆ ಇನ್ನೂ 9 ವಾರ. ಅಂದ್ರೆ ನೆಕ್ಸ್ಟ್ ಯಾವತ್ತು ಹೋಗ್ತಾ ಇದ್ದೀರಾ ನೀವು?
ನಾಳೆ ಸೋಮವಾರ ಮಂಡೇ ಹೋಗ್ತೀವ್ರಿ ಗುರುಜಿ.
ಹಾ ಹಾ, ಅಂದ್ರೆ ಬಂದ ಆದ್ಮೇಲೆ ಮತ್ತೆ 9 ವಾರ ಕಂಪ್ಲೀಟ್ ಆಗುತ್ತೆ ಅವತ್ತು.
ಹಾ, ಬುಧವಾರ ಬೆಳಿಗ್ಗೆ ಬರ್ತೀವ್ರಿ, ಗುರುವಾರ 9ನೇ ಗುರುವಾರ ಕಂಪ್ಲೀಟ್ ಆಕತ್ರಿ ಗುರುಜಿ.
ಓಹೋ, ಒಂದ್ ಸ್ವಾಮಿ, ಇವಾಗ 2 ತಿಂಗಳ ಹಿಂದ್ಗಡೆ ನೀವು ನನಗೆ ಮಾತಾಡಿದ್ರಿ, ನಿಮ್ಮ ಧ್ವನಿ ಇವತ್ತು ನನಗೆ ಪ್ರಿಂಟ್ ಆದಂಗಾಗಿದೆ. ಒಂದು ಸಲ ಯಾರು ಮಾತಾಡ್ತಾರೆ ಅವ್ರದ್ದು ಧ್ವನಿ ಮತ್ತೆ ರಿಟರ್ನ್ ನೀವು ನನಗೆ ಕರೆ ಮಾಡಿದ್ರಿ ಅಂತ ನಾನು ಹೇಳ್ತೀನಿ ಮತ್ತೆ.
ಖಂಡಿತ ಸ್ವಾಮಿ, ತುಂಬಾ ಖುಷಿ ಆಯ್ತು.
ಹ್ಞೂನ್ರಿ ಗುರುಜಿ.
ಒಳ್ಳೇದಾಗಿದೆ ಅಲ್ಲ ಸ್ವಾಮಿ ಇವಾಗ ರಾಯರ್ನ ಪೂಜೆ ಮಾಡಿದ್ದಕ್ಕೆ?
ರಾಯರ್ ಪೂಜೆದಿಂದನೂ ಚಲೋ ಆಗೇತ್ರಿ ಗುರುಜಿ. ಮತ್ತೆ ನೀವು ಹೇಳಿ ಕೊಟ್ಟಿದ್ದರಿಂದನೂ ನಮಗ್ ಚಲೋ ಆಗೇತ್ರಿ ಗುರುಜಿ.
ನಾವು ಹೇಳ್ಕೊಟ್ಟಂತ ವ್ರತದಲ್ಲಿ ಒಳ್ಳೇದಾಗಿದೆ ಅಂತ ಹೇಳ್ತಾ ಇದ್ದೀರಾ.
ಹ್ಞೂನ್ರಿ ಗುರುಜಿ, ಎಲ್ಲಾ ಚಲೋ ಆಗೇತ್ರಿ. ನಮ್ ಮಗಾನು ಒಂದ್ ಸ್ವಲ್ಪ ಶಾನೆ ಆಗಿದಾನ್ರಿ ಈಗ. ಮನಿ ಒಳಗ ಕಿರಿಕಿರಿ ಮಾಡಂಗಿಲ್ಲ. ಕಾಲೇಜ್ದಾಗು ಸ್ವಲ್ಪ ಕಿರಿಕಿರಿ ಅನ್ನೋದು ಸರ್ಗಳ ಕಡೆಯಿಂದ ಕಂಪ್ಲೀಟ್ ಬರೋದನು ಕಡಿಮೆ ಆಗೇತ್ರಿ ಗುರುಜಿ.
ಹ್ಮ್ ಹ್ಮ್ ಕಾಲೇಜಿಗೆ ಏನು ಓದ್ತಾ ಇದ್ದಾರೆ ಸ್ವಾಮಿ ಮಗ?
PUC second year science ಕಲ್ಯಾತನ್ರಿ ಗುರುಜಿ.
PUC secondary science ಕಲಿತಾ ಇದ್ದಾರೆ. ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿದ್ದೀರಾ ಮಗನಿಗೆ, ಇನ್ನು ಹೆಚ್ಚಿನ ರೀತಿಯಾಗಿ ಅನುಗ್ರಹ ಮಾಡ್ತಾರೆ.
ಹ್ಞೂನ್ರಿ
ಇವಾಗ ಹೆಂಗೆ ಕಾಲೇಜಲ್ಲಿ ಎಲ್ಲ ಚೆನ್ನಾಗಿ ರ್ಯಾಂಕ್ ತೆಗಿತಾ ಇದ್ದಾರೆ ಇವಾಗ ಹಾಗಾದ್ರೆ?
ಹ್ಞೂನ್ರಿ ಗುರುಜಿ, ರ್ಯಾಂಕ್ ತೆಗಿತಾ ಇದ್ದಾರೆ ಗುರುಜಿ. ಈಗ ಎಕ್ಸಾಮ್ ಬೇರೆ ಸ್ಟಾರ್ಟ್ ಅದಾವ್ರಿ ಗುರುಜಿ. ಅದಕ್ಕೆ ಮಂತ್ರಾಲಯಕ್ಕೆ ಹೋಗಿ ಬಂದ್ ಕಿಶಿಂದ ಅವ್ನ ಕಡೆ ಹೋಗ್ಬೇಕಂತ ಮಾಡಿದ್ದೀನಿ ನೋಡ್ರಿ ಗುರುಜಿ.
ಒಳ್ಳೇದು ಸ್ವಾಮಿ, ಒಳ್ಳೇದು. ಒಳ್ಳೆ ಒಂದು ಕೆಲಸದಲ್ಲಿ ಇರ್ತಾರೆ ನಿಮ್ಮ ಮಗ. ಯಾಕಂದ್ರೆ ನೀವು ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದಿದ್ದೀರಾ, ಮನುಷ್ಯರ ಪಾದ ಹಿಡಿದಿಲ್ಲ ನೀವು. ಯಾಕಂದ್ರೆ ಇವತ್ತು ನನಗೆ 3 ದಿನದಿಂದ ನನಗೆ ಸುಮಾರು ಜನ ಕರೆ ಮಾಡ್ತಾ ಇದ್ದಾರೆ.
ಹ್ಞೂನ್ರಿ ಗುರುಜಿ.
ಬಟ್ ನಾನು ಬಾದಾಮಿ ಆ ಕಡೆ ಹೋದಂತ ಸಂದರ್ಭದಲ್ಲಿ ಫೋನ್ ಸ್ವಿಚ್ ಆಫ್ ಆಗಿತ್ತು. ದಯವಿಟ್ಟು ಕ್ಷಮೆ ಇರಲಿ, ನೀವು ಫೋನ್ ಮಾಡಿದ್ದೀರಾ ಅನ್ಸುತ್ತೆ ನನಗೆ.
ನಿನ್ನಿಂದ ಫೋನ್ ಹಚ್ಚಾತೀವ್ರಿ ಗುರುಜಿ. ಈಗ ನಮ್ ದಯೆ ನಿಮ್ದ ಲೈನ್ದಾಗ ಸಿಕ್ಕಿರಿ ಗುರುಜಿ ನಮಗ್ರಿ.
ಒಳ್ಳೇದಾಗ್ಲಿ ಸ್ವಾಮಿ, ಒಳ್ಳೇದಾಗ್ಲಿ.
ಹ್ಞೂನ್ರಿ ಗುರುಜಿ.
ಮತ್ತ ಹಾಗಾದ್ರೆ ರಾಯರು ಎಲ್ಲ ಅನುಗ್ರಹ ಮಾಡಿಕೊಟ್ಟಿದ್ದಾರೆ ಹಾಗಾದ್ರೆ ನಿಮ್ಗೆ ಹೆಚ್ಚಿನ ರೀತಿಯಾಗಿ ಇವಾಗ?
ಗುರುಜಿ ಹ್ಞೂನ್ರಿ ಗುರುಜಿ, ನಿಮ್ ಆಶೀರ್ವಾದದಿಂದ ಎಲ್ಲಾ ರಾಯರ ಆಶೀರ್ವಾದ, ನಿಮ್ ಆಶೀರ್ವಾದದಿಂದ ಎಲ್ಲಾ ಚಲೋ ಆಗೇತ್ರಿ ಗುರುಜಿ.
ನಮ್ಮದೇನಿಲ್ಲ ಸ್ವಾಮಿ, ನಾನು ನಿಮ್ಮ ಹಾಗೆ ಮನುಷ್ಯನೇ. ಬಟ್ ಮಾತಾಡೋದು ಒಂದು ಶಕ್ತಿ ರಾಯರು ತುಂಬಿದ್ದಾರೆ ಅಂದ್ರೆ ಇದೆಲ್ಲ ರಾಯರ ಕೃಪೆಯಿಂದ ಆಗ್ತಾ ಇರೋದು. ರಾಯರು 700 ವರ್ಷ ನಾನು ಬೃಂದಾವನದಲ್ಲಿ ಇದ್ದುಕೊಂಡು ನಾನು ಪ್ರತಿಯೊಬ್ಬ ಭಕ್ತಾದಿಗಳಂದ್ರೆ ನನ್ನ ಮಕ್ಕಳು ಅವರು, ಅವರೆಲ್ಲರಿಗೂ ನಾನು ಅನುಗ್ರಹ ಮಾಡುತ್ತಾ ಕುಳಿತಿರ್ತೀನಿ ಅಂತ ಹೇಳಿದ್ದಾರೆ. ಅದು ಇವತ್ತು ಸತ್ಯವನ್ನು ನುಡಿದು ಎಲ್ಲರಿಗೂ ಒಂದು ಒಳ್ಳೇದಾಗ್ತಾ ಇದೆ. ರಾಯರನ್ನ ಯಾರು ಪಾದವನ್ನು ಹಿಡಿದು ಪೂಜೆ ಮಾಡುತ್ತಾರೆ, ಯಾರು ಮನೆಯಲ್ಲಿ ಕುತ್ಕೊಂಡು ಯಾರೇ ಪೂಜೆ ಮಾಡದೇ ಇದ್ರೂ ಅನುಗ್ರಹ ಮಾಡ್ತಾರೆ, ಮಾಡಿದ್ರವ್ರಿಗೂ ಅನುಗ್ರಹ ಮಾಡ್ತಾರೆ. ಆದ್ರೆ ಮಾಡ್ಲಾರ್ದವ್ರಿಗೆ ಯಾಕೆ ಅನುಗ್ರಹ ಮಾಡ್ತಾರೆ ಅಂದ್ರೆ ಅವ್ರ ಕರ್ಮಗಳು ಇರುತ್ತೆ ಸ್ವಾಮಿ. ಆ ಕರ್ಮಗಳು ಮುಕ್ತಿ ಆಗೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅಷ್ಟೇ. ಅವ್ರಿಗೂ ಅನುಗ್ರಹ ಮಾಡ್ತಾರೆ.
ಹೌದ್.
ಅವರು ಕೂಡ ರಾಯರನ್ನ ಪೂಜೆ ಮಾಡ್ತಾ ಇದ್ದಾರೆ. ಅವ್ರ ಪಾಪ ಕರ್ಮಗಳು ಏನೇ ಇದ್ರು ಅಲ್ಲೇ ಕಳೆದು ನೀನು ಬಾಕಂದ ಅಂತ ರಾಯರೇ ಕರೆದುಕೊಳ್ಳುತ್ತಾರೆ ಅವ್ರನ್ನ.
ಹ್ಞೂನ್ರಿ ಗುರುಜಿ. ಮೊನ್ನೆ ಗುರುವಾರ 8ನೇ ಗುರುವಾರ ಪೂಜೆ ಐತ್ರಿ ಗುರುಜಿ ನಮದ್ರಿ.
ಹಾ ಹಾ ಹಾ
ಪೂಜೆ ಮಾಡಿ ಆರತಿ ಬೆಳಗಾಕತ್ತಿದ್ದೀವ್ರಿ ಗುರುಜಿ. ಬಲಗಡೆ 2 ಹೂ ಪ್ರಸಾದ್ ಕೊಟ್ರಿ ಗುರುಜಿ. ಇದು ರಾಯರ್ ಕೊಟ್ರಿ.
ಅದೇ ಸತ್ಯ. ರಾಯರು ದೇವರಲ್ಲಿ ಜಪ ಮಾಡುತ್ತಾ ಕುಳಿತಿರ್ತಾರೆ. ರಾಯರು ಸೂಚನೆ ಕೊಡುವುದೇ ಒಂದು ಹೂವಿನ ಮೂಲಕ, ಅಂದ್ರೆ ಹೂವಿನ ಪ್ರಸಾದ ಮೂಲಕದಲ್ಲಿ ನಾನು ಹಿದಿನಿ ಕಂದ ಚಿಂತೆ ಮಾಡಬೇಡ ಅಂತೇಳಿ ಹೂವಿನ ಪ್ರಸಾದ ಮೂಲಕದಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ಸೂಚನೆಯನ್ನು ಕೊಡುತ್ತಾರೆ.
ಹ್ಞೂನ್ರಿ ಗುರುಜಿ, ಪೂಜೆ ಮಾಡಿದ್ದೀವ್ರಿ ಗುರುಜಿ. ಎಲ್ಲಾ ಪೂಜೆ ಮುಗ್ದಿತ್ತು. ಬಲಗಡೆಯಿಂದ 2 ಹೂ ಪ್ರಸಾದ ತಳಗ್ ಬಿದ್ದುರಿ ಗುರುಜಿ.
ಓ ಅದ್ಭುತ ಅದ್ಭುತ, ತುಂಬಾ ಖುಷಿ ಆಗುತ್ತೆ ಕೇಳೋದಕ್ಕೆ ಸ್ವಾಮಿ. ಅದಕ್ಕೆ ರಾಯರಿದ್ದಾರೆ. ರಾಯರು ಇರುವುದರಿಂದ ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ಇರ್ತಾರೆ. ಎಲ್ಲಿ ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡುತ್ತಾರೆ ಅಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ಇರುತ್ತಾರೆ. ಖಂಡಿತ ನನಗೆ ತುಂಬಾ ಖುಷಿ ಆಯ್ತು ಇವತ್ತು ನಿಮ್ಮ ಮನೆಯಲ್ಲಿ ಶಾಂತ ರೀತಿಯಿಂದ ಇದ್ದೀರಾ, ಆಮೇಲೆ ಮಗನ ವಿದ್ಯಾಭ್ಯಾಸದಲ್ಲಿ ತುಂಬಾ ಚೆನ್ನಾಗಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ. ರಾಯರನ್ನ ಪೂಜೆ ಮಾಡಿದ್ದಕ್ಕೆ ಇದೆಲ್ಲ ಅನುಗ್ರಹ ಮಾಡ್ತಾ ಇದಾರೆ ಅಂದ್ರೆ ಇದೆಲ್ಲ ರಾಯರ ಕೃಪೆ, ನಮ್ಮದೇ ಏನು ಇಲ್ಲ ಸ್ವಾಮಿ.
ಗುರುಜಿ ಇನ್ನೂ ಅಂದ್ರಿ ಗುರುಜಿ, ಈಗ ನಮ್ದು 9 ಗುರುವಾರ ಪೂಜೆ ಮುಗಿದ್ರುನು ಗುರುಜಿ ಗುರುವಾರ ಅನ್ಕ ನಾವ್ ಪೂಜೆ ತಪ್ಸಂಗಿಲ್ರಿ. ತಪ್ಪದ ದರ್ ಗುರುವಾರ ನಾವ್ ಪೂಜೆ ಮಾಡ್ತೀವ್ರಿ ರಾಯರ್ದ್ರಿ.
ಮಾಡಿ ಮಾಡಿ. ರಾಯರಿಗೆ ಏನಂದ್ರೆ ಭಕ್ತಿಯಿಂದ ನೀವೇನೇ ಪೂಜೆ ಮಾಡಿದ್ರು ನಿಮ್ಗೆ ಅನುಗ್ರಹ ಮಾಡ್ತಾರೆ.
ಹ್ಞೂನ್ರಿ ಗುರುಜಿ, ಹ್ಞೂನ್ರಿ.
ಭಕ್ತಿಯಿಂದ ರಾಯರ ಪಾದವನ್ನು ಹಿಡಿದು ಪೂಜೆ ಮಾಡ್ತಾರೆ. ನಿಮ್ಗೆ ಮನಸ್ಸಲ್ಲಿ ಏನು ಅಂದುಕೊಂಡಿರ್ತಾರೆ ಅದು ಗುರು ರಾಘವೇಂದ್ರ ಸ್ವಾಮಿಯವರು ಈಡೇರಿಸುತ್ತಾರೆ.
ಎಲ್ಲಾ ನಿಮ್ ಆಶೀರ್ವಾದ ರೀ ಗುರುಜಿ. ಇಷ್ಟೆಲ್ಲಾ ನಾವ್ ಮಾಡ್ಬೇಕಾದ್ರ ನೀವ್ ಹೇಳಿಕೊಟ್ಟಾಗ ಮಾಡೀವ್ರಿ ಗುರುಜಿ, ನಿಮ್ ಆಶೀರ್ವಾದ ರೀ ನಮಗ್ರಿ.
ಶುಭವಾಗಲಿ, ಎಲ್ಲ ರಾಯರ ಕೃಪೆ ಸ್ವಾಮಿ. ನಿಮ್ಮ ಶ್ರೀಮತಿಯವರು?
ಹಾ ಅದಾರಿ, ಕೊಡ್ತೀನ್ರಿ ಗುರುಜಿ, ಕೊಡ್ತೀನ್ರಿ.
ಕೊಡಿ ಕೊಡಿ ಕೊಡಿ.
ನಮಸ್ತೆ ರೀ ಗುರೂಜಿ.
ನಮಸ್ಕಾರ ತಾಯಿ. ಏನಮ್ಮ ಅವತ್ತು ಅಷ್ಟು ಹತ್ಕೊಂಡು ಫೋನ್ ಮಾಡ್ಕೊಂಡು ನನ್ನ ಮಗ ಹೀಗಾದ, ನಮ್ಮ ಮಗ ಹಂಗಾದ, ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ನನಗೆ ಫೋನ್ ಮುಖಾಂತರದಲ್ಲಿ ನಿಮ್ಮ ಅಳು ಧ್ವನಿ ಕೇಳಿ ನನಗೆ ಮನಸ್ಸಿಗೆ ಬೇಜಾರಾಗಿತ್ತು. ಚಿಂತಿಸಬೇಡಮ್ಮ ತಾಯಿ, ರಾಯರಿದ್ದಾರೆ ಅಂತ ಹೇಳಿದ್ದೆ. ಹೆಂಗಮ್ಮ ಇವತ್ತು ನಿಮ್ಮ ಮಗ ಹುಷಾರಾಗಿ ಚೆನ್ನಾಗಾಗಿ ಎಕ್ಸಾಮ್ ಬರೀತಾ ಇದ್ದಾರೆ?
8 ದಿವ್ಸ ಆತ್ರಿ ಸಾಲಿಗ್ ಹೋಗಿರಿ ಗುರೂಜಿ ಅವ ರೀ. ಈಗ ಯಾವ್ದು 8 ದಿವ್ಸ ಆಯ್ತ್ರಿ ಅವ ಸಾಲಿಗ್ ಹೋಗಿರಿ ಈಗ.
ಏನಮ್ಮ? ಹಾ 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 ಹಾ
ಒಟ್ಟ ಒಂದ್ ತಿಂಗ್ಳ ಮನ್ಯಾಗ ಅದಾನ್ರಿ. ಸಾಲಿಗ್ ಹೋಗು ಅಂದ್ರ ಒಟ್ಟ ಏನಾರ ನೆವ ತಕೊಂಡ್ ಮನ್ಯಾಗ ಕುಂದ್ರವ್ರಿ. ಒಟ್ಟ ಈ ಸಾಲಿಗ್ ಒಟ್ಟ 3 ದಿವ್ಸ ಹೋಗಿ 3 ದಿವ್ಸಕ್ಕಂದ್ರ ಹೊಳ್ ಬಂದಾನ್ರಿ ಗುರೂಜಿ ರೀ.
ಹಾ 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 ಹಾ
ಸೆಕೆಂಡ್ ಇಯರ್ ಅದಿಯಪ್ಪ ಹೆಂಗ ಅಂತ ನಾ ಚಿಂತಿ ಮಾಡಿ ಅಳುದು ಕರುದು ಮಾಡ್ರುನು ನಾವ್ ಏನ್ ಹೇಳ್ತೀವಿ ಅದನ್ನ ನಮ್ ತಲಿ ಒಳಗ ಹಾಕೊಳ್ಳೋದಿಲ್ರಿ ಅವ. ಈಗ ಶಾಂತ ಆಗ್ಯಾನ್ರಿ ಗುರೂಜಿ ರೀ.
ಹಾ ಹಾ
ಶಾಂತ ಆಗಿ ಸರಿಯಾಗಿ ಪೇಪರ್ ಓದ್ಕೊಳಕತ್ತಾನ್ರಿ.
ಹಾ ಹಾ
ಪೇಪರ್ ಸರಿ ಚೆನ್ನಾಗ್ ಬರ್ದೇನಂತನೂ ಹೇಳಾಕತ್ತಾನ್ರಿ ಈಗ.
ಓಕೆಮ್ಮ.
ಮತ್ತ ಈಗ ನಾವ್ ಏನ್ ಇದನ್ ಮಾಡ್ರುನು ಸಿಟ್ಟಿಗೆ ಬರಂಗಿಲ್ರಿ ಈಗ.
ಸ್ವಲ್ಪ ನಿಮ್ಮ ಧ್ವನಿ ಸ್ವಲ್ಪ ಸ್ಲೋ ಆಗಿ ಕೇಳಿಸ್ತಾ ಇದೆ ಅಮ್ಮ, ನಿಧಾನವಾಗಿ ಕೇಳಿಸ್ತಾ ಇದೆ.
ಶಾಂತ
ಸ್ವಲ್ಪ ಜೋರಾಗಿ ಮಾತಾಡಿ ತಾಯಿ.
ಶಾಂತ ಅದಾನ್ರಿ ಗುರೂಜಿ ಈಗ.
ಓಕೆ ಅಮ್ಮ.
ಹ್ಞೂ, ಶಾಂತ ಅದಾನ್ರಿ. ಮನಿ ಒಳಗು ಒಂದ್ ಸ್ವಲ್ಪ ಶಾಂತ ಆಗೇತ್ರಿ ಈಗ.
ಹಾ
ಆದ್ರೂ ನನಗ ಒಟ್ಟ ಗುರುಗಳದ ಪೂಜೆ ಮಾಡೋದಕ್ಕಿಂತ ನನಗ ಬಾಳ ಮನಸ್ಸಿಗೆ ಶಾಂತ ಬಾಳ ಅನಸ್ತೈತ್ರಿ. ಒಟ್ಟ ಇಷ್ಟ ಬ್ಯಾಸರ ಮಾಡ್ಕೋತಿದ್ದೀನ್ರಿ ಯಾವ್ದಕ್ಕೂ ಆದ್ರೂ ಗುರುವಾರ ಯಾವಾಗ ಬರ್ತೈತೋ ಅನ್ನೋ ಅಂತ ನನಗ ಅಷ್ಟು ಕುತೂಹಲ ಆಗ್ತೈತ್ರಿ ಗುರೂಜಿ ಈಗ.
ಹ್ಮ್ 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 ಹ್ಮ್
ನಾ ಯಾವಾಗ ಎದ್ದ ನಾವ್ ಈಗ 9 ವಾರ ಪೂಜಾ ಮಾಡಿರ್ನು ರೀ, ನಾ 3 ಗಂಟೆಗಂದ್ರೆ ಎದ್ದು ಎಲ್ಲಾ ಮನಿ ತೊಳ್ಕೊಂಡು ಎಲ್ಲಾ ಪೂಜಾ 5:30 ಅಂದ್ರ ಪೂಜಾ ಮುಗಿಸ್ತೀವ್ರಿ ಗುರೂಜಿ ನಾವೀಗ.
ಹೌದಮ್ಮ, ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ರಾಯರಿಗೆ ಏನ್ ಕೇಳಿದಾರೆ, ನಿಮ್ಮಲ್ಲಿ ನನಗೆ ದುಡ್ಡು ಬೇಡ, ನಿಮ್ಮ ಆಸ್ತಿ ಬೇಡ, ಅದನ್ನೆಲ್ಲ ನೀವೇ ಇಟ್ಕೊಳ್ಳಿ, ನನಗೆ ನಿಮ್ಮ ಭಕ್ತಿ ಬೇಕು, ನಿಮ್ಮ ಭಕ್ತಿಯಿಂದ ನನ್ನ ಹತ್ರ ಬನ್ನಿ, ನೀವು ಪ್ರೀತಿಯಿಂದ ನಾನು ನೀವು ಕೇಳಿದ್ದೆಲ್ಲ ಕೊಡುತ್ತೇನೆ ಅಂತ ಗುರು ರಾಘವೇಂದ್ರ ಸ್ವಾಮಿಯವರು ಹೇಳಿದ್ದಾರೆ ತಾಯಿ.
ಹೌದ್ರಿ ಗುರೂಜಿ. ಆದ್ರ ನಿಮ್ಮ ಆಶೀರ್ವಾದ ಇರ್ಬೇಕ್ರಿ ನಮಗ್ ಗುರೂಜಿ. ಇನ್ನೂ ಅಷ್ಟ್ ನನ್ ಮಗಂದ್ ಇನ್ನಷ್ಟು ಸಾಲಿ ಒಳಗ ಚಲೋ ಮಾರ್ಕಸ್ ಬರ್ಲಿ ಅಂತ ನಿಮ್ ಕಡೆಯಿಂದ ಕೇಳ್ಕೊತೇನ್ರಿ ಗುರೂಜಿ ನಾ.
ಚಿಂತಿಸಬೇಡಿ, ನೀವು ಮನುಷ್ಯರ ಪಾದ ಹಿಡ್ದಿಲ್ಲ, ರಾಯರ ಪಾದ ಹಿಡ್ದಿದ್ದೀರ. ಅತಿ ಶೀಘ್ರದಲ್ಲೇ ನಿಮ್ಮ ಮಗನ ರಿಸಲ್ಟ್ ಅನ್ನು ಕೇಳಿ ಆನಂದವಾಗಿ ಆನಂದ ಪಡ್ತೀರಾ. ಆನಂದವಾಗಿ ನನಗೆ ಕರೆ ಮಾಡಿ ನನ್ನ ಮಗನ ಒಳ್ಳೆ ರಿಸಲ್ಟ್ ಬಂತು ಅಂತ ನೀವು ತಿಳಿಸ್ತೀರಾ ತಾಯಿ. ಸೈನ್ಸ್ ಓದ್ತಾ ಇದ್ದಾರೆ ನಮ್ಮ ಮಗ?
ಹೌದ್ರಿ, ಸೈನ್ಸ್ ಓದ್ತಾ ಇದ್ದಾನ್ರಿ.
ಇವಾಗ ಚೆನ್ನಾಗಿ ಬರ್ದಿದ್ದಾನಲ್ಲಮ್ಮ, ಎಲ್ಲಾ ಎಕ್ಸಾಮ್ ಚೆನ್ನಾಗಿ ಬರ್ದಿದ್ದಾನಲ್ವಾ?
ಈಗ 15ನೇ ತಾರೀಕದಿಂದ ಪೇಪರ್ ಸ್ಟಾರ್ಟ್ ಆಗೇತ್ರಿ, ಬರ್ಯಾಕತ್ತೇನ್ರಿ ಅಂತ ಹೇಳಿದಾನ್ರಿ.
ಬರೆಯಕತ್ತೀನಂತ. ಆಯ್ತಮ್ಮ, ಬರೀಲಿ ಬರೀಲಿ, ಚಿಂತೆ ಮಾಡ್ಬೇಡಿ. ಇವಾಗ ಮನೆಯಲ್ಲಿ ಎಲ್ಲ ಶಾಂತ ರೀತಿಯಿಂದ ಇದ್ದೀರಾ, ಎಲ್ಲ ಶಾಂತಿ ಆಗಿದೆ ಅಲ್ವಾ?
ಪ್ರತಿಯೊಂದು ಎಲ್ಲಾ ಕೆಲಸ ಚಂದ ನಡ್ದಾವ್ರಿ ಈಗ. ಆದ್ರ ಮಗಂದ ನಾನು ಬಾಳ ಚಿಂತಿ ಮಾಡಾತಿದ್ದೀನ್ರಿ ಗುರುಜಿ. ಯಾಕಂತಂದ್ರೆ ನಾವು ದುಡ್ಕೊಂಡ್ ತಿನ್ನೋರಿ, ಮಗಂದಿಂದರ ನಾವು ಒಂದ್ ಸುಖ ಕಾಣ್ಬೇಕಂತ ಹೇಳಿ ನಾವ್ ಸೈನ್ಸ್ ಕಲ್ಸಾಕತ್ತಿದ್ರಿ.
ಹೌದಮ್ಮ,
ಇವ ದಾರಿ ತಪ್ಪಿ ಹೊಂಟಿದ್ರಿ ಗುರುಜಿ. ನಮ್ಗ್ ಹೇಳೋದಂತಂದ್ರ ಏನ್ರಿ,
ಸ್ವಲ್ಪ ಜೋರಾಗಿ ಮಾತಾಡಿಮ್ಮ.
ದಾರಿ ತಪ್ಪಿ ಹೊಂಟಿದ್ರಿ, ಒಟ್ಟ ಮಾತ್ ಕೇಳಂಗಿಲ್ಲ, ಅಭ್ಯಾಸ ಮಾಡ್ಕೊಳಂಗಿಲ್ಲ,
ಹಾ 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 ಹಾ.
ಈ ಟೈಪ್ ಮಾಡಾಕತ್ತಿದ್ರಿ ಅವ. ಅದಕ್ ನಿಮ್ ಪಾದ ಹಿಡ್ಕೊಂಡಾಗಿಂದ ನಮ್ಗ ಒಂದ್ ಸ್ವಲ್ಪ ಶಾಂತ ಆಗ್ಯಾನ್ರಿ ಈಗ.
ಅಯ್ಯಯ್ಯೋ, ನನ್ನ ಪಾದ ಅಲ್ಲ ತಾಯಿ, ನನ್ನ ರಾಯರ ಪಾದ ಹಿಡಿದಿದ್ದೀರ ನೀವು. ಹಾ, ರಾಯರ ಪಾದ ಹಿಡಿದ್ರಿಂದಾನೇ ನಿಮ್ಗೆ ಅನುಗ್ರಹ ಆಗ್ತಾ ಇರೋದು.
ಆದ್ರೂ ನಿಮ್ಮ ಆಶೀರ್ವಾದ ಬೇಕ್ರಿ ಗುರುಜಿ ನಮಗ.
ಖಂಡಿತಮ್ಮ, ನಾನು ಒಂದು ಪೂಜೆ ಮಾಡ್ತೀನಿ, ರಾಯರನ್ನ ಪೂಜೆ ಮಾಡಿ ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗುತ್ತೆ. ಚಿಂತಿಸಬೇಡಿ. ಈ ಖುಷಿ ಇವಾಗ ಹೆಂಗೆ ನಾನು ನಿಮ್ಮ ಖುಷಿಯನ್ನು ಖುಷಿ ಮುಖದಲ್ಲಿ ನೋಡ್ತಾ ಇದ್ದೀನಿ, ಅದೇ ತರದಲ್ಲಿ ನಿಮ್ಮ ಖುಷಿಯಿಂದ ರಾಯರಿಗೆ ಪೂಜೆ ಮಾಡಿ, ಖುಷಿಯಿಂದ ರಾಯರಿದ್ದಾರೆ ಅಂತ ಒಂದು ಹೂವ ಹಚ್ಚಿ ತುಪ್ಪದಲ್ಲಿ ಹೂವಿನ ಅಲಂಕಾರ ಮಾಡಿ ಎರಡು ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ರಾಯರು ಅದೇ ಭಕ್ತಿ ಕೇಳ್ತಾರೆ. ಆಹಾ, ಇವತ್ತು ತುಂಬಾ ಚೆನ್ನಾಗಿ ಮಾಡಿದೆ ನನಗೆ ಪೂಜಾ ಕಂದ ಅಂತಂದು ರಾಯರ ಆಶೀರ್ವಾದ ಮಾಡ್ತಾರೆ ತಾಯಿ.
ಹ್ಞೂನ್ರಿ ಗುರುಜಿ.
ಒಳ್ಳೇದಾಗ್ಲಿ ತಾಯಿ, ತುಂಬಾ ಖುಷಿ ಆಯ್ತು. ಆದ್ರೆ ಮೊನ್ನೆ ಅವತ್ತು ಲಾಸ್ಟ್ ಟೈಮ್ ಈಗ 2 ತಿಂಗಳ ಹಿಂದ್ಗಡೆ ನನಗೆ ಹತ್ಕೊಂಡು ಕರೆ ಮಾಡಿದ್ರಿ. ಇವತ್ತಿನ ದಿನದಲ್ಲಿ
ಬಾಳ ತ್ರಾಸಾಗಿ ಬಾಳ ಬಾಳ ದುಃಖ ತುಂಬಿ ಬಂದ ಹಚ್ಚಿದ್ರಿ. ಏನ್ ಮಾಡ್ರು ಎಲ್ಲಿ ಏನ್ ಎಲ್ಲಾ ದೇವ್ರಿಗೆ ಕೈ ಮುಗಿದ್ರುನು ಏನ್ ವ್ರತ ಮಾಡ್ರುನು ನಮ್ಗ್ ಯಾವ್ದು ನನ್ ಮಗ ದಾರಿಗ್ ಬರವಲ್ಲ. ಇದನ್ ಮೊಬೈಲ್ದಾಗ ನಿಮ್ಮದೆಲ್ಲಾ ನೋಡಿ ನಿಮ್ಮದ್ ನಂಬರ್ ತಗೊಂಡು ನಾವ್ ಫೋನ್ ಹಚ್ಚಿ ನಮ್ಗ್ ಇವು ಈ ಗುರುಗಳದಿಂದರ ನಮ್ಗ ಈ ರಾಘವೇಂದ್ರ ಅಜ್ಜಾರ್ದಿಂದರ ನಮಗ್ ರಾಯರ್ದಿಂದರ ನಮ್ಗ ನನ್ ಮಗ ದಾರಿಗ್ ಬರ್ತಾನಂತ ಹೇಳಿ ಅವತ್ ಫೋನ್ ಹಚ್ಚಿದ್ವಿ ಗುರೂಜಿ ನಾವ್.
ನನ್ನ ನಂಬರ್ ಹೆಂಗ್ ಸಿಕ್ತಮ್ಮ ನಿಮ್ಗೆ? ಯಾವುದು?
ಅದ್ ಈ ತರ ಇದು ಫೋನಿನೊಳಗ ತಗೊಂಡಿವ್ರಿ ಗುರೂಜಿ.
ಓಹೋ, ಯೂಟ್ಯೂಬ್ ಚಾನಲ್ ಅಲ್ಲಿ ಹಿಂದಲ್ ವಿಡಿಯೋದಲ್ಲಿ ಹಾಕಿದೀನಿ, ಅದನ್ನ ನೋಡ್ಕೊಂಡು ನನಗೆ ಕರೆ ತಗೊಂಡು ಕರೆ ಮಾಡಿದೀರಾ ನೀವು ಅಲ್ವಾ?
ಗುರೂಜಿ.
ಓಕೆ ಅಮ್ಮ, ಒಳ್ಳೇದಾಗ್ಲಿ ತಾಯಿ. ಹಾ, ಎಷ್ಟೋ ಜನಗಳು ನನಗೆ ಕಮೆಂಟ್ ಅಲ್ಲಿ ನಿಮ್ ನಂಬರ್ ಕೊಡಿ, ನಿಮ್ ನಂಬರ್ ಕೊಡಿ ಅಂತ ಕೇಳ್ತಾ ಇರ್ತಾರೆ. ಆದ್ರೆ ಪಾಪ ಕರ್ಮಗಳು ನಾನು ಪ್ರತಿಯೊಬ್ರು ಮೆಸೇಜ್ ನೋಡ್ತಾ ಇರ್ತೀನಿ, ಯಾರ್ದು ನೋಡಿಲ್ಲ ಅಂತ ಅನ್ನೋಂಗಿಲ್ಲ, ಎಲ್ಲಾರ್ದು ನೋಡ್ತಾ ಇರ್ತೀನಿ. ಯಾಕೆ ಅವರು ನೋಡ್ಬೇಕು ಅಂದ್ರೆ ಪಾಪ ಕರ್ಮಗಳು ಕಳೆದು ಹೋಗ್ಬೇಕಂದ್ರೆ ಅವ್ರ ಫೋನ್ ನಂಬರ್ ಹುಡುಕಿದ್ರೆ ನನ್ನ ಫೋನ್ ನಂಬರ್ ಸಿಕ್ಕೇ ಸಿಗುತ್ತೆ. ನನ್ನ ಯೂಟ್ಯೂಬ್ ಚಾನಲ್ ಅಲ್ಲೂ ಹಾಕಿದ್ದೀನಿ, ಫೇಸ್ಬುಕ್ ಅಲ್ಲೂ ಹಾಕಿದ್ದೀನಿ, ಇನ್ಸ್ಟಾಗ್ರಾಮ್ ಅಲ್ಲೂ ಹಾಕಿದ್ದೀನಿ. ಆದ್ರೆ ಜನಗಳು ನೋಡೋದಕ್ಕೆ ಕಷ್ಟ. ಅಲ್ಲಿ ಸುಮ್ಮನೆ ನೋಡ್ತಾ ಇರ್ತಾರೆ, ಒಂದು ಕಮೆಂಟ್ ನಿಮ್ ನಂಬರ್ ಕೊಡಿ ಅಂತ ಮಾಡ್ತಾರೆ. ಆದ್ರೆ ಅವ್ರ ಪಾಪ ಕರ್ಮಗಳು ಹಾಗೇ ಇರುತ್ತೆ. ಆದ್ರೆ ಪ್ರತಿಯೊಬ್ರು ಮೆಸೇಜ್ ಕೂಡ ನೋಡ್ತಾ ಇರ್ತೀನಿ ನಾನು.
ನಾವ್ ಯೂಟ್ಯೂಬ್ ಒಳಗ ನೋಡಿ ತಕೊಂಡಿದ್ರಿ ಗುರೂಜಿ, ನಾವೇನ್ ಯೂಟ್ಯೂಬ್ ಒಳಗ್ ತಕೊಂಡ ನಿಮಗ್ ಫೋನ್ ಹಚ್ಚಿದ್ರಿ ಗುರೂಜಿ.
ಏನಮ್ಮ?
ಯೂಟ್ಯೂಬ್ ಒಳಗ್ ತಕೊಂಡ ಫೋನ್ ಹಚ್ಚಿದ್ರಿ ನಾವ್.
ಹಾ, ಅದೇ ಅದೇ ನಿಮ್ಮ ತರ ನೋಡ್ಕೊಂಡು ಕರೆ ಮಾಡಿದ್ರೆ ಅವ್ರ ಕರ್ಮಗಳೆಲ್ಲ ಕಳೆದು ಹೋಗಿ ನನ್ನ ಕರೆ ಸಿಕ್ಕೇ ಸಿಗುತ್ತೆ ಅವ್ರಿಗೆ. ಬಟ್ ಸ್ವಲ್ಪ
ನನ್ ಮತ್ ಒಂದ ಸಲಕ ಕರೆ ಆಗೇತ್ರಿ. ಅವತ್ ಫಸ್ಟ್ ಸಲ ನಾವ್ ಹಚ್ಚಿದಾಗ ಒಂದ ಸಲಕ ನೀವು ಫೋನ್ ಎತ್ತಿ ಕಸಿದ್ ನಮ್ ಜೋಡಿ ಮಹಾನ್ರಿ ಮಂತ್ರಾಲಯದಾಗ ಹೋಗಿದ್ರಿ ಗುರೂಜಿ ನೀವು.
ಮಂತ್ರಾಲಯದಾಗ ಇದ್ರಿ. ಹ್ಞೂನ್ರಿ ಗುರೂಜಿ.
ಓ, ಗೋಮಾತೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಫೋನ್ ಮಾಡಿದ್ರ ನೀವು ನನಗೆ?
ಹೌದ್ರಿ ಗುರೂಜಿ.
ಓಹೋ, ಅವಾಗ ಅಂದ್ರೆ 2 ತಿಂಗಳ. ಹೌದಮ್ಮ, 2 ತಿಂಗಳಾಯ್ತು ಕರೆಕ್ಟ್. ಅವತ್ತು ನೀವು ಫೋನ್ ಮಾಡಿದ್ರಿ. ಹಾ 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 ನಾನು ಮಂತ್ರಾಲಯದಲ್ಲಿ ಇದ್ಕೊಂಡೆ ಫೋನ್ ಮಾಡಿದ್ದೆ, ಚಿಂತಿಸಬೇಡಿ ಅಮ್ಮ ಅಂತ ಹೇಳಿದ್ದೆ ನಾನು ನಿಮ್ಗೆ ಅವತ್ತು.
ನಾ ಏನು ಅದೇನಮ್ಮ, ನೀ ಅಂಜಾಕ್ ಹೋಗ್ಬೇಡ, ಎಲ್ಲಾ ರಾಯರ್ ಎಲ್ಲಾ ಚಲೋ ಮಾಡ್ತಾರಂತ ಹೇಳಿದ್ರಿ ಗುರೂಜಿ ನೀವು.
ಏನಮ್ಮ?
ನಾ ಮಂತ್ರಾಲಯದಾಗ ಅದೇನಮ್ಮ, ನೀ ಏನ್ ಚಿಂತೆ ಮಾಡ್ಬೇಡ, ಎಲ್ಲಾ ಚಲೋ ಆಗ್ತೈತಮ್ಮ, ನೀ ಪೂಜೆ ಮಾಡಂತ ಹೇಳಿದ್ರಿ ಗುರೂಜಿ ನನಗ.
ಹಾ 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 ತಾಯಿ, ಓಕೆ ಅಮ್ಮ, ಓಕೆ ಅಮ್ಮ, ಒಳ್ಳೇದಾಗ್ಲಿ ತಾಯಿ. ಯಾವ ಊರು ಅಂತ ಹೇಳಿದ್ರಮ್ಮ ನಿಮ್ದು?
ನಮ್ ರಾಮದುರ್ಗ ತಾಲೂಕ್ ರೀ, ಹುಲ್ಕುಂದ್ ಗ್ರಾಮ ರೀ ಗುರೂಜಿ ರೀ.
ಓಕೆ ಅಮ್ಮ, ಒಳ್ಳೇದಾಗ್ಲಿ ತಾಯಿ.
ಬೆಳಗಾವ್ ಜಿಲ್ಲಾ ಬರ್ತೈತ್ರಿ ಗುರೂಜಿ.
ಓಕೆ ಅಮ್ಮ, ಶುಭವಾಗ್ಲಿ ತಾಯಿ. ಚಿಂತೆ ಮಾಡಬೇಡಿ, ರಾಯರಿಗೆ ಇದೇ ರೀತಿಯಾಗಿ ಪೂಜೆ ಮಾಡ್ತಾ ಇರಿ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗುತ್ತೆ ತಾಯಿ.
ಹ್ಞೂನ್ರಿ ಗುರೂಜಿ.
ಓಕೆ ಅಮ್ಮ, ಶುಭವಾಗಲಿ ಅಮ್ಮ.
ಹಾ, ಶುಭ.